ದೇವರ ನಾಡಿನಲ್ಲಿ ಗುಡ್ಡ ಗಂಡಾಂತರ, ಅಲ್ಲೋಲ ಕಲ್ಲೋಲ. ಪಾಲಕ್ಕಾಡ್, ಮೆಪ್ಪಾಡಿ, ಚೂರಲ್ಮಲಾದಲ್ಲಿ ಮರಣ ಮೃದಂಗ. ನೂರಕ್ಕೂ ಅಧಿಕ ಮಂದಿ ಸಾವು, ಉಳಿದವರಿಗಾಗಿ ಶೋಧ. ವಯನಾಡು ಗುಡ್ಡ ಕುಸಿತಕ್ಕೆ ಬೆಚ್ಚಿದ ಕರುನಾಡು. ಚಾಮರಾಜನಗರದ ರತ್ನಮ್ಮ ರಾಜೇಂದ್ರ ನಾಪತ್ತೆ. ಕೇರಳಕ್ಕೆ ತೆರಳಿದ ತಹಶೀಲ್ದಾರ್, ಸರ್ಕಾರದಿಂದ ಸಹಾಯವಾಣಿ. ಶಿರೂರು ಬಳಿಕ ಶಿರಾಡಿ ಘಾಟ್ನಲ್ಲಿ ಗುಡ್ಡ ಕುಸಿತ, ಆರು ವಾಹನ ಜಖಂ, ಸಂಪರ್ಕ ಕ್ಲೋಸ್. ಚಿಕ್ಕಮಗಳೂರಿನಲ್ಲಿ ನಾಳೆ ಶಾಲೆ ಕಾಲೇಜುಗಳಿಗೆ ರಜೆ. ಖರ್ಗೆ ನಿವಾಸದಲ್ಲಿ ಸಿಎಂ ಡಿಸಿಎಂ ಮಾತುಕತೆ. ಮೂಡಾ ವಾಲ್ಮೀಕಿ ಹಗರಣ, ಕೆಪಿಸಿಸಿ ಅಧ್ಯಕ್ಷ ಬದಲಾವಣೆ ಚರ್ಚೆ. ಮಳೆ ಪರಿಹಾರಕ್ಕಾಗಿ ರಾಜನಾಥ್ ಸಿಂಗ್ ಭೇಟಿ. ಬಿಜೆಪಿ ಮೈಸೂರು ಪಾದಯಾತ್ರೆಗೆ ಎರಡು ಅಪಸ್ವರ. ಅತ್ತ ಬೆಳಗಾವಿ ಸಾಹುಕಾರ್, ಯತ್ನಾಳ್ ದೂರ ದೂರ. ಇತ್ತ ಪಾದಯಾತ್ರೆ ಮುಂದೂಡುವಂತೆ ಜೆಡಿಎಸ್ ಹೊಸ ಬಾಂಬ್.